ಹೋಗ್ತಾ ಇದ್ರೆ ಅಲ್ಲೇ ತಡೆದು ನಾಲ್ಕು ಒಂದು ಮತ್ತೆ ಸೊ ಇವೆಲ್ಲವೂ ಕೂಡ ನಾನು ಕೂಡ ಹೇಳ್ತೀನಿ ನೀವು ಯಾರು ಜಾಮೀನು ಕೊಡ್ತಾ ಇದ್ದೀರಿ ಯಾರಿಗೆ ಅತ್ಯಾಚಾರಿಗಳಿಗೆ ಅದು ಕೂಡ ಸಾಮೂಹಿಕ ಅತ್ಯಾಚಾರ ಮಾಡಿದಂತ ಒಬ್ಬ ಮಹಿಳೆ ಸ್ಥಿತಿ ಇದು ಇಲ್ಲಿ ಅತ್ಯಂತ ಗ್ರೌರ್ಯಕ್ಕೆ ಇವತ್ತು ಕೋರ್ಟ್ನವರು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ಇನ್ನು ಡಿ ಸಿಗೂ ಕೂಡ ನಾನು ಮದುವೆಯನ್ನು ಕೊಡ್ತಾ ಇದ್ದೀನಿ ಅವರ ಜಾಮೀನು ರದ್ದು ಆಗಬೇಕು ವಾಹನಗಳು ಸೀದಾಗಬೇಕು ಮತ್ತು ಅವ್ರ ಜೊತೆಗೆ ಬಂದಂಥವ್ರು ಯಾರಿದ್ದಾರೆ ಅವರು ಅವರನ್ನು ಕೂಡ ಅವ್ರ ಮೇಲೆ ಕೇಸ್ ಹಾಕಿ ಅವ್ರಿಗೂ ಒಂದು ಒಳಗಡೆ ಹಾಕಬೇಕು ಜಮಾತೆ ಇಸ್ಲಾಂನವರು ಮತ್ತು ಮುಸ್ಲಿಮರ ಮೊಲ್ಲ ಮೌಲ್ಯೂ ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅಂತನ್ನುವಂಥದ್ದು ಮಾಹಿತಿ ಇದೆ ಅದು ಕೂಡ ಎನ್ಕ್ವೈರಿ ಆಗಬೇಕು ಅಂತನ್ನುವಂಥದ್ದು ಎರಡು ದಿನದ ಹಿಂದೆ ನಾನಲ್ಲ ಸಿರ್ಸಿ ಕ್ರಾಸ್ ಯಾವುದೋ ಒಂದು ಕ್ರಾಸ್ನಲ್ಲಿ ಸಾಮೂಹಿಕ ಅತ್ಯಾಚಾರ ಘಟನೆ ನಡೆದಿತ್ತು ಸುಮಾರು ಒಂದೂವರೆ ವರ್ಷದ ಹಿಂದೆ ಏಳು ಜನ ಅಪರಾಧಿಗಳು ಸೊ ಅವರನ್ನು ಬಂಧನ ಮಾಡಿದ್ರು ಎರಡು ದಿನದಿಂದೆ ಅವರಿಗೆ ಜಾಮೀನು ಸಿಕ್ಕಿದೆ ಬೇಲ್ ಸಿಕ್ಕಿದೆ ಈ ಸಾಮೂಹಿಕ ಅತ್ಯಾಚಾರ ಅತ್ಯಂತ ಕ್ರೌರ್ಯವಾಗಿ ಬಹಳ ಕೆಟ್ಟ ಮೆಸೇಜ್ ಇಡೀ ರಾಜ್ಯಾದ್ಯಂತ ಅದು ಹರಡಿತ್ತು ಸೊ ಆ ಬೇರು ಸಿಕ್ಕ ತಕ್ಷಣವೇ ಹಾವೇರಿ ಜೇಲಿನಿಂದ ಅಕ್ಕಿ ಆಗೋದವರೆಗೆ ರ್ಯಾಲಿ ಮಾಡಿ ಮೆರವಣಿಗೆ ಮಾಡಿ ಕೂಗ್ಯಾಡಿಕೊಂಡು ಹೋಗಿದ್ದಾರೆ ವಾಹನದಲ್ಲಿ ಕೂಗ್ಯಾಡಿಕೊಂಡು ಹೋಗಿದ್ದಾರೆ ಸೊ ಇದು ಬಹಳ ದೊಡ್ಡ ಅಕ್ಷಮ್ಯ ಅಪರಾಧವನ್ನು ಮಾಡಿದೆ ಇವತ್ತು ಅತ್ಯಾಚಾರಿಗಳು ಅವರೇನು ಯಾವುದೇ ಹೋರಾಟ ನ್ಯಾಯಕ್ಕಾಗಿ ಅಥವಾ ಕ್ರೀಡೆಯಲ್ಲಿ ಗೆದ್ದು ಯುದ್ಧದಲ್ಲಿ ಗೆದ್ದಂಥವ್ರು ಅಲ್ಲವರು ಕ್ರಿಮಿನಲ್ಸ್ ಗುಂಡಾಗಳು ರೌಡಿಗಳು ಸೊ ಅಂಥ ಅವರು ಬೇರು ಸಿಕ್ಕ ತಕ್ಷಣ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರೆ ಅಂತನ್ನುವಂಥದ್ದು ಇದನ್ನು ಅರಗಿಸ್ಕೊಳ್ಳೋಕ್ಕೆ ಆಗ್ತಾ ಇದೆ ಅಪರಾಧ ಮನೋಭಾವನೆ ಇಲ್ಲ ಪಾಶ್ಚಾತಾಪ ಇಲ್ಲ ಅಂದರೆ ನಮಗೆ ಯಾರು ಏನು ಬೇಕಾದ ನಾವು ಏನು ಬೇಕಾದ ಮಾಡ್ಬೋದು ನಮಗೆ ಯಾರು ಏನು ಮಾಡೋಕ್ಕಾಗೋದಿಲ್ಲ ಅನ್ನುವಂಥದ್ದು ಒಂದು ಸಂದೇಶ ಕೊಟ್ಟಿದ್ದಾರೆ ಸೊ ಇದು ಕ್ಷಮಿಸಲಾರದ್ದು ಘಟನೆ ನಡೆದಿದೆ ಇಡೀ ರಾಜ್ಯಾದ್ಯಂತ ಇಡೀ ಈ ರೀತಿಯ ಮನೋಭಾವನೆ ಮೈಂಡ್ಸೆಟ್ ಇದೆಲ್ಲ ಇದು ಇದು ಕ್ರಿಮಿನಲ್ ಮೈಂಡ್ಸೆಟ್ ಗುಂಡಾ ಮೈ ಮೈಂಡ್ಸೆಟ್ ಇದು ಅಂದರೆ ನಾವು ರೇಪ್ ಮಾಡ್ಬೋದು ಸಾಮೂಹಿಕ ಅಥವಾ ಏನು ಬೇಕಾದ ಮಾಡ್ಬೋದು ಅಂತನ್ನುವಂಥದ್ದು ಒಂದು ಮೆಸೇಜ್ ಕಳಿಸಿದರು ಅದಕ್ಕೆ ಇವತ್ತು ಹಾವೇರಿಗೆ ಸನ್ಮಾನ್ಯ ಎಸ್ಪಿ ಅವರಿಗೆ ಭೇಟಿಯಾಗಿ ಒಂದು ಮನವಿಯನ್ನು ಕೊಟ್ಟಿದೆ ಅವರು ಹೇಳಿದ್ದೀರಿ ಅವರ ಬೇಲು ರದ್ದಾಗ